ನಮ್ಮ ಅತ್ತೆ ಒಬ್ರು ಮಿಸ್ಸಿಂಗು, ಬಂದಿದ್ರೆ ಚೆನ್ನಾಗಿರ್ತಿತ್ತು. ಮತ್ತೆ ನಮ್ಮ ಪಪ್ಪನೂ ಮಿಸ್ಸಿಂಗು, ಇಬ್ರು ಮಿಸ್ಸಿಂಗು. ಅವರಿಬ್ರು ಬಂದಿದ್ರೆ ಚೆನ್ನಾಗಿರ್ತಿತ್ತು. ಹೋಗ್ತಾ ಇರೋದು ನಾವು ಯಾವತ್ತೂ ಹೋಗಿದ್ದಿಲ್ಲ, ಫಸ್ಟ್ ಟೈಮ್ ನಾವು ಹೋಗ್ತಾ ಗಾಯ್ಸ್, ನಮ್ದು ಇವಾಗ ಜರ್ನಿ ಸ್ಟಾರ್ಟ್ ಆಗಿದೆ. ನಾವಿವಾಗ ಎಲ್ಲೆಲ್ಲಿ ಹೋಗ್ತಾ ಇದ್ದೀವಿ, ಏನು ಮಾಡ್ತೀವಿ ಅಂತ ನಿಮಗೆ ಗೊತ್ತಾಗಬೇಕಂದ್ರೆ ಈ ವಿಡಿಯೋನ ಫುಲ್ ಆಗಿ ನೋಡಿ. ಸೊ ಗೈಸ್, ನಾವಿವಾಗ B M T C bus stop ಇಳಿದು ನಾವಿವಾಗ ನಮ್ಮದು ಬಸ್ ಬುಕ್ ಮಾಡಿದ್ದೀವಲ್ಲ, ಸೀ ಬರ್ಡ್ ಬಸ್ಸು, ಅಲ್ಲಿ ಅದು ಗಾಂಧಿನಗರಲ್ಲಿರೋದು. ಮೆಜೆಸ್ಟಿಕ್ ಇಳ್ಕೊಂಡಿದ್ದೀವಿ. ಮೆಜೆಸ್ಟಿಕ್ಕಿಂದ ವಾಕಬಲ್ ಡಿಸ್ಟೆನ್ಸ್ ಅಷ್ಟೇ. ಅಲ್ಲಿಗೆ ಹೋಗ್ತಾ ಇದ್ದೀವಿ. ಅಲ್ಲಿಗೆ ರೀಚ್ ಆದಮೇಲೆ ಬಸ್ ಹೆಂಗಿರುತ್ತೆ ಏನು, ಆ್ಯಕ್ಚುಲಿ ನಾವು ಪ್ಯಾಕೇಜಲ್ಲಿ ಹೋಗ್ತಾ ಇರೋದು, ನಾವು ಯಾವತ್ತೂ ಹೋಗಿದ್ದಿಲ್ಲ, ಫಸ್ಟ್ ಟೈಮ್ ನಾವು ಹೋಗ್ತಾ ಇರೋದು ಪ್ಯಾಕೇಜಲ್ಲಿ. ಯಾವ ಥರ ಇರುತ್ತೆ ಏನು ಅನ್ನೋದು ನಮ್ಗೆ ಗೊತ್ತಿಲ್ಲ. ನೋಡಿ, ನಮ್ಮ ಮಾಮನೂ ನನ್ನ ಜೊತೆ ನಡ್ಕೊಂಡ್ ಬರ್ತಿದ್ದಾರೆ. ಹಾಯ್ ಮಾಡು. ಹ್ಞೂ ಎಲ್ಲ ನಮ್ಮ ಮಮ್ಮಿ ಎಲ್ಲ ಮುಂದೆ ನಡ್ಕೊಂಡು ಹೋಗ್ತಿದ್ದಾರೆ. ಹೆಂಗಿರುತ್ತೆ ಏನು ಅಂತ ನಾನು ವೆಯ್ಟ್ ಮಾಡ್ತಿದ್ದೀನಿ ನೋಡೋಣ ಅಂತ. ಅಲ್ಲಿ ಹೋದ್ಮೇಲೆ ಯಾವ ಥರ ಇರುತ್ತೆ ಏನು ಅಂತ ನಿಮಗೆ ತೋರಿಸ್ತೀನಿ. ನಾನು ಫೈನಲಿ ಹೆಂಗೋ ರೀಚ್ ಆದೆ. ಮೆಜೆಸ್ಟಿಕ್ಕಿಂದ ನಡ್ಕೊಂಡು ಬಂದು ಗಾಂಧಿನಗರ್ವರೆಗೂ ತಲುಪಿ ಹೆಂಗೋ ಫೈನಲಿ ನಾನು ಸೀ ಬರ್ಡ್ ಟೂರಿಸ್ಟ್ ಟ್ರಾವೆಲ್ಸಿಗೆ ರೀಚ್ ಆದೆ. ಸೊ ನೋಡಿ, ಅದೇ ಆಫೀಸು. ನಾನಿವಾಗ ಬಂದು ನೋಡ್ತೀನಿ, ಇನ್ನೂ ಬಸ್ ಬಸ್ ಆ್ಯಕ್ಚುಲಿ ನಮಗೆ ಕೊಟ್ಟಿದ್ದಿತ್ತು ಟೆನ್ ತರ್ಟಿ ಅಂತ, ಡಿಲೇ ಆಗಿದೆಯಂತೆ. ಲೆವೆನ್ ತರ್ಟಿಗೆ ಹೊರಡೋದು ಬಸ್. ಅದು ಇನ್ನೂ ಬಸ್ ಬಂದಿಲ್ಲ, ಎಲ್ಲ ವೆಯ್ಟ್ ಮಾಡ್ತಿದ್ದಾರೆ. ಇನ್ನು ಲೆವೆನ್ ತರ್ಟಿಗೆ ಬಸ್ ಬರೋದು. ಲೆವೆನ್ ತರ್ಟಿಗೆ ಬಸ್ ಬಂದಮೇಲೆ ನಾವು ಇಲ್ಲಿಂದ ಹೊರಡ್ತೀವಿ. ನಮಗೂ ವೆಯ್ಟ್ ಮಾಡಿ ಮಾಡಿ ಸಾಕಾಯಿತು. ಅದಕ್ಕೆ ನಾವು ಮನೆಯಿಂದ ಸ್ವೀಟ್ ಪೊಟ್ಯಾಟೊ ಮಾಡ್ಕೊಬಂದಿದ್ರು, ತುಂಬ ಯಮ್ಮಿ ಯಮ್ಮಿಯಾಗಿತ್ತು. ಅದನ್ನು ತಿಂದ್ಕೊಂಡು ಇನ್ನೇನು ಹೊರಡೋಣ ಅಂದ್ಕೊಂಡು ಹೊರಗೆ ಬಂದರೆ ನೋಡಿದ್ರೆ ಬಸ್ಸೇ ಬಂತು. ಅಷ್ಟರಲ್ಲಿ ಹೆಂಗೋ ಬಸ್ ಬಂತು ಅಂತ ಹತ್ಕೊಳ್ಳೋಕ್ಕೆ ಅಂತ ವೆಯ್ಟ್ ಮಾಡ್ತಾ ಇದ್ದಾರೆ ಎಲ್ಲರೂ. ಯಾಕಂದರೆ ಪೂಜೆ ಮಾಡ್ತಾ ಇದ್ದಾರೆ ಬಸ್ಸಿಗೆ. ಹೋಗೋಕ್ಕೂ ಮುಂಚೆ ಏನೂ ಆಗಬಾರ್ದು ಅಂತ ಪೂಜೆ ಮಾಡಿಬಿಟ್ಟು ಹತ್ತಿಸ್ಕೊಳ್ಳೋಣ ಅಂದ್ಬಿಟ್ಟು. ಹಾಗಾಗಿ ಬಸ್ ಒಳಗೆ ಎಂಟ್ರಿ ಕೊಟ್ವಿ. ಬಸ್ ಅಂತೂ ತುಂಬ ಚೆನ್ನಾಗಿದೆ ನೋಡೋದಕ್ಕೆ. ಸೀಟ್ಸ್ ಅಂತೂ ತುಂಬ ಕಂಫರ್ಟಬಲ್ ಆಗಿದೆ. ನಮ್ಮ ಅಜ್ಜಿ ಇದೆ ಫಸ್ಟ್ ಅಂತೆ ಬಂದಿದ್ದು, ತುಂಬ ಖುಷಿಯಾಗಿ ಖುಷಿ ಪಡ್ತಾಯಿದ್ರು. ಸೊ ಜರ್ನಿ ಸ್ಟಾರ್ಟ್ ಮಾಡಿದ್ದೀವಿ, ನೋಡೋಣ ಎಷ್ಟೊತ್ತಿಗೆ ಹೋಗ್ತೀವಿ ಬೆಳಗ್ಗೆ ಅಂತ. ಫೈನಲಿ ನಾವು ರೀಚ್ ಆದ್ವಿ. ನೈಟ್ ಟ್ವೆಲ್ ಓ ಕ್ಲಾಕ್ ಏನೋ ಅಲ್ಲಿಂದ ಹೊರಟಿದ್ದು. ಫೋರ್ ತರ್ಟಿಗೆಲ್ಲ ಕರ್ಕೊಬಂದರು. ನಿದ್ದೆನೇ ಆಗಿಲ್ಲ, ಬೇಗ ಕರ್ಕೊಬಂದ್ಬಿಟ್ರು. ಏನು ಮಾಡೋದು, ಅವ್ರ ಟೈಮ್ ಪಿಕಪ್ ಮಾಡಲೇಬೇಕಲ್ಲ. ಸೊ ನಾವು ಕೂಡ ಇವಾಗ ಹೋಗ್ತಾ ಇದ್ದೀವಿ ಹೋಟೆಲ್ ಹತ್ರ, ಪಿ ಎಲ್ ಆರ್ ಅಂತ, ಇಲ್ಲೇ ಕೆಳಗಡೆ ತಿರುಪತಿಯಲ್ಲಿರೋದು. ಇವಾಗ ರೂಮ್ ಕೊಡ್ತಾರಂತೆ. ಫೋರ್ ತರ್ಟಿ ಆಗಿದೆ, ಒನ್ ಅವರ್ ಟೈಮ್ ಕೊಡ್ತಾರಷ್ಟೇ ಅಂತೆ. ಅಷ್ಟರಲ್ಲಿ ನಾವು ರೆಡಿ ಆಗಬೇಕು. ಸೊ ರೂಮ್ಗೆ ಹೋಗ್ತಾ ಇದ್ದೀವಿ. ನೋಡಿ ರೂಮ್ ಎಷ್ಟು ಚೆನ್ನಾಗಿದೆ ಅಂತ. ನನಗಂತೂ ತುಂಬ ಇಷ್ಟ ಆಯಿತು. ಇಲ್ಲೇ ಮಲ್ಕೊಬಿಡೋಣ ಇನ್ನೊಂದು ಸ್ವಲ್ಪ ಹೊತ್ತು, ಆಮೇಲೆ ಹೋಗೋಣ ಅಂತ ಅನಿಸ್ತಿತ್ತು. ಏನು ಮಾಡೋದು, ಹೋಗಲೇಬೇಕಲ್ಲ ಬೇಗ. ಸೊ ಬೇಗ ಬೇಗ ರೆಡಿ ಆದೆ ನಾನು. ಒನ್ ಅವರ್ ಅಷ್ಟೇ ರೆಡಿ ಆಗಿಬಿಟ್ಟೆ ಇವತ್ತು. ರೆಡಿ ಆಗಾಯಿತು, ಇವಾಗ ದರ್ಶನಕ್ಕೆ ಹೋಗಬೇಕು, ವೆಯ್ಟ್ ಮಾಡ್ತಿದ್ದಾರೆ. ಇದು ಇವತ್ತಿನ ಔಟ್ಫಿಟ್.
ಎಲ್ಲ ಆಯಿತು. ಕೆಳಗಡೆ ಟಿಫನ್ ಮಾಡೋದಕ್ಕೆ ಅಂತ ಕರೆದ್ರು, ಟಿಫನ್ ಮಾಡೋದಕ್ಕೆ ಹೋದ್ವಿ. ಟಿಫನ್ ಅಂತೂ ತುಂಬ ಚೆನ್ನಾಗಿತ್ತು. ನಾನು ಯಾವ ಥರ ಇರುತ್ತೋ ಹೆಂಗೆ ಕೊಡ್ತಾರೋ ಅಂದ್ಕೊಂಡೆ, ಬಟ್ ವರ್ತಿದೆ ನನಗೇನೋ ಅನಿಸ್ತು, ಚೆನ್ನಾಗಿತ್ತು ಟಿಫನ್ ಎಲ್ಲ ತುಂಬ ಚೆನ್ನಾಗಿತ್ತು. ಎಲ್ಲ ವೆಯ್ಟ್ ಮಾಡ್ತಾಯಿದ್ದೀವಿ ನೋಡಿ, ಇನ್ನು ಲೈನಲ್ಲಿ ಹೋಗ್ತಾ ಇದ್ದೀವಿ. ಇನ್ನು ಇನ್ನು ಪೊಂಗಲ್, ಇಡ್ಲಿ, ಸ್ವೀಟು ಎಲ್ಲ ಥರನೂ ಕೊಟ್ಟಿದ್ರು, ಚೆನ್ನಾಗಿತ್ತು. ಎಲ್ಲ ಟಿಫನ್ ಎಲ್ಲ ಆದಮೇಲೆ ಇವಾಗ ಹೊರಟ್ವಿ. ನೋಡಿ ಆಲ್ರೆಡಿ ಬೆಳಕಾಗ್ಬಿಟ್ಟಿದೆ, ಎಷ್ಟು ಎಷ್ಟು ಬೇಗ ಬೇಗ. ಇಲ್ಲಿಂದ ಫಸ್ಟ್ ಎಲ್ಲಿ ಕರ್ಕೊಂಡು ಹೋಗ್ತೀವಿ ಅಂತ ಅಂದರು ಅಂದರೆ ಪದ್ಮಾವತಿ ಟೆಂಪಲ್ ಕರ್ಕೊಂಡು ಬಂದರು.
ಸರ್, ಅಲ್ಲಿ ಸುಮ್ಮನೆ ತೆಂಗಿನಕಾಯಿ ಹೂವೆಲ್ಲ ಕೈ ಕೊಡ್ತಾ ಇರ್ತಾರೆ, ಯಾರು ತಗೊಳಕ್ ಹೋಗ್ಬೇಡಿ ಸರ್.
ಪದ್ಮಾವತಿ ಟೆಂಪಲಲ್ಲಿ ಸ್ಪೆಷಲ್ ಎಂಟ್ರಿ ನಾವೇ ತಗೋಬೇಕು, ಪ್ಯಾಕೇಜಲ್ಲಿ ಅದು ಇನ್ಕ್ಲೂಡ್ ಆಗಲ್ಲ.
ದೇವಸ್ಥಾನ ಒಳಗಡೆ ತೆಂಗಿನಕಾಯಿ ಅಲೋಡ್ ಇಲ್ಲ ಸರ್. ನಿಮ್ಮ ಸೀಟಲ್ಲಿ ಇಟ್ಟು ಬನ್ನಿ ಸರ್.
ಸೊ ಅದು ಸಪ್ರೇಟ್ ಇರುತ್ತೆ. ಅದೆಲ್ಲ ಆದಮೇಲೆ ನಮ್ಮ ಮಾವ ಮುಡಿ ಕೊಡಿಸ್ಬೇಕು ಅಂತ ಅಂದರು. ಅದಕ್ಕೆ ನಮ್ಮನ್ನ ಸಪ್ರೇಟ್ ಈ ಥರ ಜೀಪಲ್ಲಿ ಕಳಿಸ್ಬಿಟ್ಟು ಎಷ್ಟು ಜನ ಮುಡಿ ಕೊಡಿಸ್ತಾರೆ ಅವ್ರಿಗೆ ಮಾತ್ರ ಸಪ್ರೇಟ್ ಈ ಥರ ಅಲ್ಲಿ ಟಾಟಾ ಸುಮೋ ಆ ಥರ ಇರುತ್ತೆ, ಅದರಲ್ಲಿ ಕಳಿಸ್ತಾರೆ. ಡೈರೆಕ್ಟ್ ಮೇಲ್ಗಡೆ ತಿರುಮಲ ಕಳಿಸ್ತಾರೆ. ನಾವು ಅಲ್ಲಿ ಮುಡಿ ತೆಗೆಸ್ಕೊಂಡು ಬರೋಷ್ಟರಲ್ಲಿ ಇನ್ನು ಮಿಕ್ಕಿದವ್ರು ಬಸ್ಸಲ್ಲಿ ಇರ್ತಾರಲ್ಲ ಅವ್ರನ್ನೆಲ್ಲ ಮೇಲ್ಗಡೆ ಕರ್ಕೊಂಬರ್ತಾರೆ. ಅಂದರೆ ಅವರು ಏನು ಕರ್ಕೊಬರಲ್ಲ, ಅಲ್ಲಿ ಕೆಳಗಡೆ ಬಸ್ ಇರುತ್ತಲ್ಲ ಅಲ್ಲಿಗೆ ಹತ್ತಿಸ್ತಾರೆ. ತಿರುಮಲದೇ ಬಸ್ ಇರುತ್ತಲ್ಲ ಅಲ್ಲಿಂದನೇ ಕೆಳಗಡೆಗೆ ಹತ್ತಿಸ್ತಾರೆ. ಸೊ ಫೈನಲಿ ನಾವು ಮೇಲ್ಗಡೆ ರೀಚ್ ಆದ್ವಿ. ಚ ಎಷ್ಟು ಚೆನ್ನಾಗಿದೆ ನೋಡಿ ನೋಡೋದಕ್ಕೆ. ಇಲ್ಲೆಲ್ಲ ಚೆಕ್ಕಿಂಗ್ ಇರುತ್ತೆ, ಸ್ಟಾರ್ಟಿಂಗು ಚೆಕ್ಕಿಂಗ್ ಮಾಡ್ತಾರೆ, ಎಲ್ಲ ಗಾಡಿಗೂ ಚೆಕ್ಕಿಂಗ್ ಮಾಡಿಕೊಂಡು ಆಮೇಲೆ ಬಿಡ್ತಾರೆ. ನೋಡಿ ಎಷ್ಟು ಚೆನ್ನಾಗಿದೆ, ಎಷ್ಟೊಂದು ಗಾಡಿ ಇದೆ, ಫುಲ್ಲು ರಶ್ ಇದೆ ಅಂತ ಅನಿಸುತ್ತೆ ಮೋಸ್ಟ್ಲಿ. ನಾವು ಹೋಗಿರೋದು ವೀಕ್ ಡೇಸಲ್ಲಿ, ಅದು ಇವತ್ತು ಮಂಡೇ ಬೇರೆ, ಆದರೂ ರಶ್ ಇದ್ದಾರೆ ಜನ. ನೋಡೋದಕ್ಕೆ ಇವಾಗ ತಿರುಪತಿಗೆ ಬಂದೆ ಅಂತ ಫೀಲ್ ಆಗ್ತಿದೆ. ತುಂಬ ಚೆನ್ನಾಗಿದೆ ನೋಡಲಿಕ್ಕೆ, ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಿದೆ ಅಂತ. ಸೊ ನಾವು ಬಂದ್ವಿ ಇವಾಗ ಮುಡಿ ಕೊಡಿಸ್ಲಿಕ್ಕೆ, ನಮ್ಮ ಮಾವಂಗೆ ಮುಡಿ ಕೊಡ್ಸೋದಕ್ಕೆ ಬಂದಿದ್ದೀವಿ. ನೋಡಿ ಹೆಂಗೆ ಕಾಣಿಸ್ತಿದ್ದಾರೆ ಅಂತ. ಮುಡಿ ಕೊಡ್ಸಾದ್ಮೇಲೆ ಸೇಮ್ ತಿರುಪತಿ ವೆಂಕಟರಮಣ ಸ್ವಾಮಿ ಥರನೇ ಕಾಣ್ತಿದ್ದಾರೆ, ಸಕ್ಕತ್ತಾಗಿ ಕಾಣ್ತಿದ್ದಾರೆ ಅಲ್ವಾ. ಎಲ್ಲ ಆಯಿತು. ಎಲ್ಲ ಆದಮೇಲೆ ನಮ್ಮನ್ನ ಬಸ್ ಸ್ಟ್ಯಾಂಡ್ ಹತ್ರ ಕರ್ಕೊಬಂದುಬಿಟ್ರು. ಇವಾಗ ದೇವಸ್ಥಾನದ ಎಂಟ್ರೆನ್ಸಿಗೆ ಹೋಗಬೇಕು. ಅಷ್ಟರಲ್ಲಿ ಇವಾಗ ನಮ್ಮ ಮಮ್ಮಿ ಎಲ್ಲರೂ ಸಿಕ್ಕಿದ್ರು, ಎಲ್ಲರನ್ನೂ ನೋಡಿ ಇಲ್ಲಿ ಬಿಟ್ಟಿದ್ದಾರೆ. ಅಲ್ಲೇ ಅಂಗಡಿ ಹತ್ರ ನಾವೆಲ್ಲ ಫೋನು ಎಲ್ಲ ಇಟ್ಟು ನಾವು ಇಲ್ಲಿಂದ ಹೊರಟ್ವಿ.
ಸೊ ಫೈನಲಿ ದರ್ಶನ ಎಲ್ಲ ಮುಗೀತು. ದರ್ಶನ ಎಲ್ಲ ಮುಗಿಸ್ಕೊಂಡು ನಾನು ನಮ್ಮ ಬಸ್ ನಿಂತಿತ್ತಲ್ಲ ಅಲ್ಲಿ ಹೋಗಿದ್ದೆ. Because ಅಲ್ಲೆಲ್ಲ ಫೋನೆಲ್ಲ ಅಲ್ಲೇ ಇಟ್ಟಿದ್ದು, ಇಲ್ಲಿವರೆಗೂ ತರೋಕ್ಕಾಗಿಲ್ಲ. ನಾನು ಅವ್ರ ಹತ್ರ ರಿಕ್ವೆಸ್ಟ್ ಮಾಡಿಕೊಂಡು ನನ್ನ ಫೋನ್ ಬೇಕೇ ಬೇಕು, ನಾನು ಇಲ್ಲಿ ಫೋಟೋಸ್ ತಗೋಬೇಕು ಅಂದ್ಬಿಟ್ಟು ನಾನು ಫೋನ್ನ ರಿಕ್ವೆಸ್ಟ್ ಮಾಡ್ಕೊಂಡು ನಾನು ಇವಾಗ ಈಸ್ಕೊಬಂದೆ. ಸೊ ನಾನು ದೇವಸ್ಥಾನದ ಮುಂದೆ ಬಂದಿದ್ದೀನಿ, ಇವಾಗ ಕಾಣಿಸ್ತಿರ್ಬೇಕು. ಓಡೋಗಿ ಓಡೋಗಿ ಬಂದಿರೋದು, ಯಾಕಂದ್ರೆ ನಾನೇ ಫಸ್ಟ್ ಹೋಗಿರೋದು ಅಲ್ಲಿಗೆ, ಅದಕ್ಕೆ ಅವ್ರು ಬೇಗ ಕೊಟ್ಟರು ಫೋನ್ನ. ಇವಾಗ ಇಲ್ಲಿ ಸ್ವಲ್ಪ ಫೋಟೋಸ್ ತಗೊಂಡು ವೀಡಿಯೋ ಮಾಡಿಕೊಂಡು ನೆಕ್ಸ್ಟ್ ಆ ಬಸ್ ಹತ್ರ ಬೇಗ ಹೋಗಬೇಕು. ಇನ್ನೊಂದು ಟೆನ್ ಮಿನಿಟ್ಸ್ ಟೈಮ್ ಕೊಟ್ಟಿದ್ದಾರೆ, ಅಷ್ಟರಲ್ಲಿ ನಾವು ಹೋಗಬೇಕು.
ನಾನಿವಾಗ ಲಡ್ಡು ಕೌಂಟರ್ ಹತ್ರ ಹೋಗ್ತಾಯಿದ್ದೀನಿ, ಯಾಕಂದರೆ ನಮ್ಮ ಮಮ್ಮಿ, ನಮ್ಮ ಮಾವ, ನಮ್ಮ ಅಜ್ಜಿ ಎಲ್ಲ ಅಲ್ಲಿ ಹೋಗಿದ್ದಾರೆ. ಅವ್ರು ಅಲ್ಲಿ ಹೋಗಿರಿ, ನಾನು ಅಷ್ಟರಲ್ಲಿ ಹೋಗಿ ಅಲ್ಲಿ ಫೋನ್ ಇಸ್ಕೊಂಬರ್ತೀನಿ ಅಂತ ಓಡೋಗಿ ಓಡಿ ಬಂದಿದ್ದೀನಿ. ಅವ್ರನ್ನ ಹುಡ್ಕೊಂಡು ಹೋಗ್ತಾ ಇದ್ದೀನಿ. ಒಳಗಡೆ ಹೋಗಿದ್ದಾರೆ ಅವರು. ಅಷ್ಟ್ರಲ್ಲಿ ಅವ್ರನ್ನ ಕರ್ಕೊಬಂದು ಫೋಟೋಸ್ ಎಲ್ಲ ತೊಗೊಂಡು ಹೋಗಬೇಕಲ್ಲ, ಟೈಮ್ ಆಗಿಬಿಡುತ್ತಲ್ಲ ಅಂದ್ಬಿಟ್ಟು ಹೋಗ್ತಾಯಿದ್ದೀನಿ.
ಹೆಂಗೋ ಎಲ್ಲರೂ ಸಿಕ್ಕಿದ್ರು, ಬಂದರು. ನೋಡಿ ಎಷ್ಟು ಲಡ್ಡೂಸ್ ತಂದಿದ್ದಾರೆ ಅಂತ. ನನ್ನ ಫೇವ್ರೆಟ್ ಲಾಡೂಸು. ನಾನಂತೂ ಎಷ್ಟು ತಿನ್ನೋ ಆ್ಯಕ್ಚುಲಿ ಅಲ್ಲೇ ಒಂದೆರಡು ತಿಂದು ಖಾಲಿ ಮಾಡಿಬಿಟ್ಟೆ. ಲಾಡೂಸ್ ಎಲ್ಲ ತೊಗೊಂಡು ಬಂದಿದ್ದಾರೆ. ತುಂಬ ಘಮ ಘಮ ಅಂತ ಚೆನ್ನಾಗಿ ಸ್ಮೆಲ್ ಬರ್ತಿತ್ತು. ನನಗಂತೂ ಫೇವ್ರೆಟ್ ಲಡ್ಡು ತಿರುಪತಿದು. ಓ ಬರ್ತಾ ಅಲ್ಲಿ ಪಕ್ಕದಲ್ಲಿ ಕಲ್ಯಾಣಿ ಇದೆ ನೋಡಿ, ಕಾಣಿಸ್ತಿರ್ಬೇಕು. ಅಲ್ಲಿ ಅವಾಗೆಲ್ಲ ನಾ ಚಿಕ್ಕವಳಿದ್ದಾಗ ಅಲ್ಲೇ ಸ್ನಾನ ಮಾಡ್ತಾಯಿದ್ವಿ. ಅವಾಗ ಚೆನ್ನಾಗಿತ್ತು ಆ್ಯಕ್ಚುಲಿ, ಅವಾಗೇ ತುಂಬ ಚೆನ್ನಾಗಿತ್ತು. ಅಲ್ಲೆಲ್ಲ ರೂಮೇ ಮಾಡ್ಕೊತಿರ್ಲಿಲ್ಲ ನಾವು, ದೇವಸ್ಥಾನ ಹತ್ರನೇ ಮಲ್ಕೊತಾ ಇದ್ವಿ ಅಲ್ಲೆಲ್ಲ. ಆ್ಯಕ್ಚುಲಾಗಿ ನಾನು ಚಿಕ್ಕವಳಿದ್ದಾಗೆ ಚೆನ್ನಾಗಿತ್ತು ಇವಾಗಿಂತನೂ.
ನಮ್ಮ ಮಮ್ಮಿ ಫೋಟೋ ತಗೊಳ್ಳೋಣ ಅಂತ ಅಂದ್ರೆ ನಾಮ ಇಕ್ಸ್ಕೊಂಡ್ ಬಂದೆ ತಗೋಬೇಕಂತ ಎಷ್ಟ್ ಬೇಗ ಬೇಗ ಓಡ್ತವ್ರೆ. ಮಮ್ಮಿ ಎಲ್ ತಗ್ ಎಲ್ಲಿ ಹಾಕಿಸ್ಕೋತೀರಾ?
ನಾನು ಅಲ್ಲಿ ತಿರುಪತಿದು ಮೂರು ನಾಮ ಹಾಕ್ಸ್ಕೊಂಡೆ. ನಂಗೆ ಬಹಳ ಇಷ್ಟ ಅದು ನಂಗೆ.
ಹೆಂಗಿತ್ತು ದರ್ಶನ? ಚೆನ್ನಾಗಾಯ್ತಾ?
ಅಯ್ಯೋ, ನಂಗೆ ಕಣ್ ತುಂಬಿ ನೋಡ್ಬಿಟ್ಟಪ್ಪ, ನಂಗೆ ಅಳುನೇ ಬಂದಂಗ ಆಗೋಯ್ತು ದೇವ್ರ. ಅಪ್ಪ ವೆಂಕಟೇಶ್ವರ ಗೋವಿಂದ.
ಇಷ್ಟ ಆಯ್ತಾ?
ಅಯ್ಯೋ, ತುಂಬಾ ತುಂಬಾನೇ ಸಂತೋಷ ಆಯ್ತು ನನ್ಗಂತೂ ಮನಸ್ಸಿಗೆ.
ಆ, ಇವಾಗ ನಿಮ್ ನಿಮ್ ಪ್ರ ನಿಮ್ ಖುಷಿ ಪ್ರಕಾರ ಹೋಗ್ಬಿಟ್ಟು ನಾಮ ಇಡ್ಸ್ಕೊಳ್ಳೋಣ ಬನ್ನಿ. ಆಯ್ತು, ಎಲ್ಲಿಡ್ತಿದಾರೆ ನಾಮನ? ಹಾ, ಅಲ್ಲಿ. ಸಕ್ಕಮ್ಮ, ನಿಂಗೆ ಹೆಂಗ್ ಅನ್ಸ್ತು ದರ್ಶನ? ಹಾ, ಇಷ್ಟ ಆಯ್ತು? ಚೆನ್ನಾಗಾಯ್ತಾ? ಹಾ
ಫುಲ್ಲು ಇಪ್ಪತ್ತು ವರ್ಷದ ಹಿಂದೆ ನೋಡಿದ್ದು, ಇವಾಗ ನೋಡಕ್ಕೆ ತುಂಬಾ ಚೆನ್ನಾಗೈತೆ.
ಹಾ, ಸರಿ ಬಾ. ಮಮ್ಮಿ ನಾಮ ಇಡ್ಸ್ಕೋತವ್ರೆ.
ಮನೆಗೆ ಇತ್ತ.
ಮಮ್ಮಿ, ನನ್ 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 ವಿಡಿಯೋ.
ಗೋವಿಂದ.
ಹಣೆ ಬಿಟ್ಟು ಹಣೆ ಬಿಟ್ಟು ಹಣೆ ಬಿಟ್ಟು.
ಇರ್ಲಿ ಇರ್ಲಿ. Three you want three? Okay, thank you.
ನೀವ್ ಹೆಂಗ್ ಕಾಣ್ತಿದ್ದೀರ ಮಮ್ಮಿ ಎಲ್ಲಿ? ಸೂಪರ್. ಸೀನಿ ಮಾಮ ಎಲ್ಲಿ? ಸೀನಿ ಮಾಮ ಆಲ್ರೆಡಿ ಇಡ್ಸ್ಕೊಂಡ್ ಆಗೈತೆ, ಅದಕ್ಕೆ ನಾವ್ ಇನ್ನೂ ಹಾಕ್ಸ್ಕೊಂಡಿರ್ಲಿಲ್ಲ ಅಂತ ಬಂದ್ವಿ. ಸೊ ಎಲ್ಲರೂ ಚೆನ್ನಾಗಿ ಕಾಣ್ತಾ ಇದೀವ. ಹ್ಮ್
ಹೋಯ್ತಾ?
ಇಲ್ಲ, ಫೋಟೋ ಶೂಟ್ಸ್, ವಿಡಿಯೋಸ್ ಎಲ್ಲ ಮುಗೀತು, ದರ್ಶನ ಕೂಡ ಆಯ್ತು. ಸೊ ಎಲ್ಲಾರು ಇವಾಗ ನಾವು ಬಸ್ ಹತ್ರ ಹೋಗ್ತಾ ಇದ್ದೀವಿ. ನಾನು, ನಮ್ಮ ಮಾವ, ನಮ್ಮ ಅಕ್ಕ ಮತ್ತೆ ನಮ್ಮ ಅಜ್ಜಿ. ನಮ್ಮ ಅತ್ತೆ ಒಬ್ರು ಮಿಸ್ಸಿಂಗು, ಬಂದಿದ್ರೆ ಚೆನ್ನಾಗಿರ್ತಿತ್ತು. ಮತ್ತೆ ನಮ್ಮ ಪಪ್ಪನೂ ಮಿಸ್ಸಿಂಗು, ಇಬ್ರು ಮಿಸ್ಸಿಂಗು. ಅವರಿಬ್ರು ಬಂದಿದ್ರೆ ಚೆನ್ನಾಗಿರ್ತಿತ್ತು. ಸೊ ನಾವ್ ಇಷ್ಟು ಜನ ಬಂದು ದೇವ್ರ ದರ್ಶನ ಮಾಡ್ಕೊಂಡು ಇವಾಗ ನಾವು ನಾ ನಮ್ಮ ಬಸ್ ಹತ್ರ ಹೋಗ್ತಿದೀವಿ. ಇಲ್ಲಿಂದ ಒಂದು ಫೈವ್ ಹಂಡ್ರೆಡ್ ಮೀಟರ್ಸ್ ಅಷ್ಟೇ ವಾಕಬಲ್. ಸೊ ಅಲ್ಲೋಗಿ ಆ, ಊಟ ಮಾಡಬೇಕು, ಅವರೇ ಊಟ ಕೊಡ್ತಾರೆ. ಊಟ ಮಾಡ್ಕೊಂಡು ರಿಟರ್ನ್ ನಾವು ಬೆಂಗಳೂರಿಗೆ ಹೊರಡ್ತೀವಿ.
ಆನ್ the way ಬರ್ತಾ ಚುರುಮುರಿ ತಿಂದ್ಕೊಂಡು.
ಇಸ್ಕೋ ಸಿನಿಮಾ.
ಅಲ್ಲಿಂದನೇ ಮೇಲ್ಗಡೆ ತಿರುಮಲಯಿಂದನೇ ಬಸ್, ಆ್ಯಕ್ಚುಲಿ ಎಲ್ಲರೂ ನಮ್ಮ ಬಸ್ ಜನನೇ ಇಲ್ಲಿರೋದು, ಅವರೇ ಬಸ್ಸೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ರು. ಅಲ್ಲಿಗೆ ನಾವು ಹತ್ಕೊಂಡ್ವಿ. ಅಲ್ಲಿಂದ ಇವಾಗ ಕೆಳಗಡೆ ಕರ್ಕೊಂಡು ಹೋಗ್ತಿದ್ದಾರೆ. ಆಲ್ಮೋಸ್ಟ್ ಆಲ್ ಒನ್ ಅವರ್ ಆಯಿತು ನಾವು ಕೆಳಗಡೆ ಇಳಿಯೋಷ್ಟರಲ್ಲಿ. ಹತ್ತುವಾಗಲೂ ಅಷ್ಟು ಗೊತ್ತಾಗಿಲ್ಲ, ಇಳಿಯುವಾಗ ಅಷ್ಟೊತ್ತಾಗೋಯಿತು. ಒನ್ ಅವರ್ ಆಯಿತು ಇಳಿಯೋಷ್ಟರಲ್ಲಿ, ಕತ್ಲಾಯಿತು. ಇವಾಗ ಫೈವ್ ಓ ಕ್ಲಾಕ್ ಹತ್ತತ್ರ ಆಗಿದೆ. ಇವಾಗ ಊಟಕ್ಕೆ ಅಂತ ಹೋಟೆಲ್ಗೆ ಹೋಗ್ತಾ ಇದ್ದೀವಿ. ಸ್ವಲ್ಪನೇ ಟೈಮ್ ಕೊಟ್ಟಿರೋದು. ಹೆಂಗೋ ನಮಗೆ ಬಸ್ ಸ್ಟಾಪ್ ಆ್ಯಕ್ಚುಲಿ ಹೋಟೆಲ್ ಮುಂದೆನೇ ಇದೆ, ಹಾಗಾಗಿ ನಡೆಯೋ ಅವಶ್ಯಕತೆ ಏನಿರಲಿಲ್ಲ ಅಷ್ಟೊಂದು ದೂರ. ನಮಗೆ ಸ್ಟ್ರೈನ್ ಅಂತಲೇ ಅನಿಸ್ಲಿಲ್ಲ ಆ್ಯಕ್ಚುಲಾಗಿ ಹೇಳ್ಬೇಕಂದ್ರೆ. ಜನನೂ ಏನು ಅಷ್ಟು ಅಂತಲೇ ಅನಿಸ್ಲಿಲ್ಲ, ಯಾಕಂದರೆ ವೀಕ್ ಡೇಸಲ್ಲಿ ಬೇರೆ ಹೋಗಿದ್ವಿವಲ್ಲ, ಇದು ಕಾರ್ತಿಕ್ ಮಾಸ ಅಲ್ಲ, ಹಾಗಾಗಿ ಏನಷ್ಟು ಸ್ಟ್ರೈನ್ ಆಗಲಿಲ್ಲ. ಹೆಂಗೋ ಹೋಟೆಲ್ ಹತ್ರ ಬಂದ್ವಿ. ಎಲ್ಲರೂ ಊಟ ಮಾಡ್ತಿದ್ದಾರೆ. ಊಟನೂ ಕೂಡ ಆ್ಯಕ್ಚುಲಿ ಸಕ್ಕತ್ತಾಗಿತ್ತು. ನಾನಂತೂ ಫುಲ್ ಹೊಟ್ಟೆ ಹಶ್ವಾಗ್ಬಿಟ್ಟಿತ್ತು, ಎರಡೆರಡು ಸಲ ಹಾಕ್ಸ್ಕೊಂಬಂದು ತಿಂದ್ಬಿಟ್ಟೆ. ಊಟ ಚೆನ್ನಾಗಿತ್ತು. ಲಾಸ್ಟಲ್ಲಿ ಐಸ್ ಕ್ರೀಮ್ ಎಲ್ಲ ಕೊಟ್ಟರು, ಆ್ಯಕ್ಚುಲಿ ಚೆನ್ನಾಗಿತ್ತು. ಎಲ್ಲ ಆಯಿತು. ಇವಾಗ ಬೆಂಗಳೂರಿಗೆ ಹೊರಟಿದ್ದೀವಿ. Time already six o'clock ಆಗಿದೆ. ಎಷ್ಟೊತ್ತಿಗೆ ರೀಚ್ ಆಗ್ತಾರೆ ಅಂತ ನೋಡೋಣ. ಅಲ್ಲಿವರೆಗೂ ಬಾಯ್. ಫೈನಲಿ ನಾವು ನಮ್ಮ ಬೆಂಗಳೂರಿಗೆ ಬಂದ್ವಿ. ಟೈಮು ಲೆವೆನ್ ತರ್ಟಿ ಆಗಿದೆ. ನಾನು ಕ್ಯಾಬ್ ಬುಕ್ ಮಾಡಿದ್ದೀನಿ, ಕ್ಯಾಬಿಗೆ ವೆಯ್ಟ್ ಮಾಡ್ತಾಯಿದ್ದೀವಿ. ಒಂದು ಕ್ಯಾಬ್ ಕ್ಯಾನ್ಸಲ್ ಆಗೋಯಿತು, ಇನ್ನೊಂದು ಕ್ಯಾಬ್ಗೆ ವೆಯ್ಟ್ ಮಾಡಿದ್ವಿ. ಹೆಂಗೋ ಬಂತು ಇನ್ನೊಂದು ಕ್ಯಾಬು. ಸದ್ಯ ಅವ್ನು ಕ್ಯಾನ್ಸಲ್ ಮಾಡ್ಕೊಂಡಿಲ್ಲ. ನಮ್ಮ ಮನೆ ತುಂಬ ದೂರ, ಗಾಂಧಿನಗರಲ್ಲಿ ಬಿಟ್ಟಿದ್ದವರು. ಗಾಂಧಿನಗರಿಂದ ತುಂಬ ದೂರ, ಅದಕ್ಕೆ ಯಾರು ತೊಗೊಳಲ್ಲ ಕ್ಯಾಬು. ಪಾಪ ಅವರಿಗೆ ಅಷ್ಟೊತ್ತಲ್ಲಿ ಅಷ್ಟು ದೂರ ಬರಬೇಕಲ್ಲ, ಹಾಗಾಗಿ ಇವ್ರು ಹೆಂಗೋ ಪುಣ್ಯಕ್ಕೆ ಬಂದರು. ಸೊ ಕ್ಯಾಬೆಲ್ಲ ಬಂದು ಹತ್ಕೊಂಡು ಹೋಗ್ತಾಯಿದ್ದೀವಿ. ಮನೆಗೆ ಬಂದರೆ ಅಯ್ಯೋ ಎಷ್ಟು ಸಮಾಧಾನ ಗೊತ್ತಾ. ಮನೆಗೆ ಬಂದ್ವಿ, ಎಲ್ಲ ಲಗೇಜ್ ಎಲ್ಲ ಹಂಗೆ ಇಟ್ಬಿಟ್ಟು ಸುಮ್ಮನೆ ನಮ್ಮ ಅಜ್ಜಿ ಎಲ್ಲ ನೋಡಿ ಹೆಂಗೆ ಕುತ್ಕೊಬಿಟ್ಟಿದ್ದಾರೆ. ಆ್ಯಂಡ್ ನಿಮಗೆ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿ. Thanks for watching. Bye bye.